ರಾಮ ರುಕಮಣಿ ಓ ರಾಮ ರುಕಮಣಿಯ.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. kundapura kannada habbaಕ್ಕೆ ಬಹಳ ಅದ್ದೂರಿಯಾಗಿ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅದನ್ನ ತುಂಬ ಕ್ರಿಯೇಟಿವ್ ಆಗಿ ಪ್ಲಾನ್ ಮಾಡಿದ್ದಾರೆ. ಹೇಗೆ ಅಂತಂದರೆ, ಬೆಂಗಳೂರಿನ ನಾಲ್ಕು ಬೇರೆ ಬೇರೆ ಭಾಗಗಳಿಂದ ಭಾಗಗಳಿಂದ ದಿಬ್ಬಣ ಹೊರಟು ಬರುವಂಥದ್ದು ಇಲ್ಲಿಗೆ. ಅಂದರೆ ಮೋಸ್ಟ್ಲಿ ಯಲಹಂಕ, ಬೊಮ್ಮನಹಳ್ಳಿ ಮತ್ತು ನಾಗರಬಾವಿ ಮತ್ತು ಇನ್ನೊಂದು ಜಾಗ. ಸೊ ಅವರು ದಿಬ್ಬಣದಲ್ಲಿ ಬರುವಾಗ ಇಲ್ಲಿ ಅವರನ್ನು welcome ಮಾಡೋದಕ್ಕೆ ನಮ್ಮ ಕೊರಗರ ಡೋಲು ಮತ್ತು ನಮ್ಮ ಮರಾಠಿ ಸಮುದಾಯದ ಈ ಹೋಳಿ ಸಂದರ್ಭದಲ್ಲಿ ನಾವು ನೋಡುವಂಥ ಈ ಅವರ ಸಂಸ್ಕೃತಿ ಮತ್ತು ಬ್ಯಾಂಡ್ ಸೆಟ್ ಎಲ್ಲವೂ ಕೂಡ ದಿಬ್ಬಣವನ್ನು welcome ಮಾಡ್ತಾ ಇದೆ. ಮಧ್ಯದಲ್ಲಿ ನನಗೆ ಇವ್ರು ಸಿಕ್ಕಿದ್ರು, ಹಿರಿಯರು ಬೋಜು ನಾಯ್ಕರೇ, ನಮಸ್ಕಾರ. ಬಾರ್ಕೂರಿನಿಂದ ನಿಮ್ಮ ಟೀಮನ್ನು ಕರ್ಕೊಂಡ್ಬಂದಿದ್ದೀರಿ. ನನಗೆ ನಿಮ್ಮ ಕಮ್ಯುನಿಟಿ ಬಗ್ಗೆ ಫಸ್ಟ್ ಹೇಳಬೇಕು, ಅದು ಹೇಗೆ ಮತ್ತು ಎಷ್ಟು ದೊಡ್ಡದಾಗಿದೆ ನಿಮ್ಮ ಕಮ್ಯುನಿಟಿ? ಮೋಸ್ಟ್ಲಿ ನೀವು ವಲಸೆ ವಲಸೆ ಬಂದವರು ಅಲ್ವಾ?
ಹ್ಞೂ ಹೌದು, ನಾವು ಮೂಲತಃ ಮಹಾರಾಷ್ಟ್ರ ಮಹಾರಾಷ್ಟ್ರದಿಂದ ವಲಸೆ ಬಂದವರು.
ಹಾಂ.
ಅದು ನಮ್ಮದು ಈ ಮರಾಠಿ ಇದರಲ್ಲಿ ಏನು ಸಂಪ್ರದಾಯ ಉಂಟು, ಹಿಂದಿನ ಕಾಲದಲ್ಲಿ ಏನು ಮಾಡ್ಕೊಂಡು ಬಂದಿದ್ದಾರೆ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹಿಂದಿನ ಕಾಲದಲ್ಲಿ ಅವಿದ್ಯೆ ಅನಕ್ಷರತರಾದರೂ ಕೂಡ ಅವರು ಅದನ್ನು ಹಾಡನ್ನು ಹೇಗೆ ರಾಮಾಯಣ ಮಹಾಭಾರತದಲ್ಲಿ ಬರುವಂಥ ಹಾಡನ್ನು ಬ ಅದನ್ನು ಮುಂದುವರ್ಸ್ಕೊಂಡು ಇದು ಬಂದಿದ್ದಾರೆ.
ಓಕೆ. ಹ್ಞೂ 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 ಓಕೆ.
ಹ್ಞೂ
ನಿಮ್ಮನ್ನ ಸಾಮಾನ್ಯವಾಗಿ ನಾವು ಹೋಳಿ ಸಂದರ್ಭದಲ್ಲಿ ಮಾತ್ರ ನೋಡ್ಬೋದು, ಅದು ಯಾಕೆ ಬೇರೆ ದಿನಗಳಲ್ಲಿ ನಾವು ಯಾವತ್ತೂ ನಿಮ್ಮನ್ನು ಕಾಣೋದೇ ಇಲ್ಲ, ಯಾಕಾಗಿ?
ಹಾಂ ನೋಡಿ, ಹೋಳಿ ಹಬ್ಬ ಅಂದರೆ ಐದು ದಿನದ ಹಬ್ಬ.
ಹ್ಮ್
ಅದು ಫಾಲ್ಗುಣ ಮಾಸದಿಂದ ಆರಂಭವಾಗಿ ದಶಮಿ ಅಥವಾ ಏಕಾದಶಿಗೆ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಹುಣ್ಣಿಮೆಗೆ ಕೈದಾಗ್ತದೆ. ಅದರ ಹುಣ್ಣಿಮೆಗೆ ಆಗ್ತದೆ, ಹೋಳಿ ಹುಣ್ಣಿಮೆಗೆ ಕೈದಾಗ್ತದೆ.
ಹ್ಮ್ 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 ಹ್ಮ್
ಅದರಲ್ಲಿ ಐದು ದಿನ ಏನಂದರೆ ಗುರಿಕಾರರ ಮನೆಯಲ್ಲಿ ಕಾಯಿಡುವ ಸಂಪ್ರದಾಯ, ಅಥವಾ ಗುರಿಕಾರರ ಮನೆ ಅಥವಾ ಹತ್ತಿರಕಟ್ಟೆ ಇರುತ್ತೆ, ಅಲ್ಲಿ ಕಾಯಿಟ್ಟು ಅದು ಗುರಿಕಾರರು ಮತ್ತು ಸ್ವಲ್ಪ ಹಿರಿಯವರು ಅದನ್ನು ಕಾಯಿ ಏರಿಸುವಂಥ ಪದ್ಧತಿ, ಅದನ್ನು ಮತ್ತು ಪೂಜೆ, ಮತ್ತು ಅದನ್ನು ನಾವು ಹಾಲು ಹಬ್ಬ ಅಂತೇವೆ.
ಹ್ಮ್ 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 ಓಕೆ
ಹಾಂ, ರಥ ರ ಕಾಯಿಯನ್ನು ಏರಿಸೋದಂದರೆ ರಥ ರಥವನ್ನು ಏರಿಸೋದಂಥದ್ದು. ಹಾಂ
ಓಕೆ ಓಕೆ. ಆಮೇಲೆ ನಿಮ್ಮ ನೃತ್ಯ ತುಂಬಾ ಕೋಆರ್ಡಿನೇಷನ್ ತುಂಬಾ ಚೆನ್ನಾಗಿರ್ತದೆ, ನೋಡೋದಕ್ಕೆ ತುಂಬಾ ಸುಂದರವಾಗಿರ್ತದೆ. ಮತ್ತೆ ನೀವು ಧರಿಸುವಂತ ಈ ಕಾಸ್ಟ್ಯೂಮ್, ಇದ್ರ ಬಗ್ಗೆ ಹೇಳ್ಬೇಕು.
ಹ್ಞೂ
ನಿಮ್ಮ ನೃತ್ಯ ಮತ್ತೆ ಕಾಸ್ಟ್ಯೂಮ್, ಮತ್ತೆ ನೀವು ನೃತ್ಯ ಮಾಡುವಾಗ ಏನೋ ಒಂದು ಹಾಡು ಹಾಡ್ತೀರಿ, ಸೊ ಇದ್ರ ಮಹತ್ವ ಏನು?
ನೋಡಿ, ನಾವು ಐದು ದಿನದ ಹಬ್ಬವನ್ನು ಹೇಗೆ ಆಚರಿಸ್ತೇವೆ ಅಂದರೆ, ನಾವು ಅದನ್ನು ಗುಮ್ಟೆ ಗುಮ್ಟೆ ಅಂದರೆ ಒಂದು ಮಣ್ಣಿದ ಹಾಂ ಮಣ್ಣಿದ ಒಂದು ಮಡಕೆ ಮಡಕೆಗೆ ನಾವು ಅದಕ್ಕೆ ಚರ್ಮ ಅಂದರೆ ಉಡಾದ ಚರ್ಮವನ್ನು ಅಳವಡಿಸಿ ಅದನ್ನು ಶಬ್ದ ಬರಬೇಕಲ್ಲ, ಅದು ಅದನ್ನು ಇದು ಮಾಡಿಕೊಂಡು ಮನೆ ಮನೆ ಮನೆಗೆ ಹೋಗ್ತೇವೆ.
ಹ್ಮ್ ಅಂದ್ರೆ ಇದು ಹ್ಮ್ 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 ಇದಕ್ಕೆ ನೀವೇನಾದ್ರೂ ಪ್ರಾಕ್ಟೀಸ್ ಮಾಡ್ತೀರಾ, ಅಥವಾ ಇದನ್ನ ಹೇಳ್ಕೊಟ್ಟವ್ರು ನಿಮ್ಗೆ ಯಾರು, ಅಥವಾ ನೀವೇ ಹೊಸ ಹೊಸ ಹೆಜ್ಜೆಗಳನ್ನ ಆವಿಷ್ಕಾರ ಮಾಡ್ತೀರಾ, ಹೇಗದು?
ನೋಡಿ, ಹಿಂದಿನ ಈ ಹಿಂದಿನ ಕಾಲದಲ್ಲಿ ಅಥವಾ ಹಿಂದಿನವರು ಮಾಡಿದಂತಹ ಒಂದು ಪದ್ಯ ಅಥವಾ ನೃತ್ಯವನ್ನು ನಾವು ಸಣ್ಣತಿರುವಾಗ ಅದನ್ನು ನೋಡಿ ಹಿಂದೆ ನಾವು ಅದನ್ನು ರೂಢಿಸ್ಕೊಂಡು ಬರ್ತೇವೆ.
ಹ್ಮ್ ಹ್ಮ್
ಹಾಡಾಗಲಿ, ನೃತ್ಯ ಆಗಲಿ, ಯಾವುದೇ ಹೆಜ್ಜೆ ಆಗಲಿ, ಯಾವುದನ್ನು ನಾವು ಇದನ್ನು ಅಳವಡಿಸ್ಕೊಂಡು ಬರ್ತೇವೆ.
ಹ್ಮ್ ಹ್ಮ್ ಓಕೆ.
ಹಾಂ ಹಾಂ
ಮತ್ತೆ ಬಹಳ ಅಪರೂಪದಲ್ಲಿ ಅಪರೂಪಕ್ಕೆ ಕಾಣಸಿಗುವಂತ ಈ ನಮ್ಮ ಸಂಸ್ಕೃತಿಯನ್ನ ಇನ್ನು ಮುಂದಿನ ಜನರೇಷನ್ಗೆ ನಾವು ದಾಟಿಸ್ಬೇಕಾಗಿದೆ ಅಲ್ವಾ ಸರ್? ಇದನ್ನ ಹೇಗೆ ಮುಂದಕ್ಕೆ ತಗೊಂಡು ಹೋಗೋದು, ಅದ್ರ ಬಗ್ಗೆ ಏನಾದರೂ ಆಲೋಚನೆ ಮಾಡಿದೀರಾ? ಕೆಲಸ ನಡೀತಾ ಇದೆಯಾ?
ಹಾಂ ಈಗ ನಾವು ಮುಂದಿನ ಇದಕ್ಕೆ ಹೆಜ್ಜೆ, ಮುಂದಿನ ಇದಕ್ಕೆ ಪೀಳಿಗೆ ತಗೊಂಡು ಹೋಗೋದಂದರೆ ನಾವು ಟ್ರಯಲ್ ಮಾಡ್ತೇವೆ.
ಹ್ಮ್
ಟ್ರಯಲ್ ಅಂದರೆ ಹೋಳಿ ಹಬ್ಬಕ್ಕೆ ಒಂದು ಒಂದು ತಿಂಗಳು ಹದಿನೈದು ದಿನ ಇದ್ದಾಗ ನಾವು ಅದು ಅದ್ರ ಬಗ್ಗೆ ಟ್ರಯಲ್ ಮಾಡ್ತೇವೆ.
ಹ್ಮ್
ಮಕ್ಕಳನ್ನು, ಸಣ್ಣ ಮಕ್ಕಳನ್ನು ಅಥವಾ ಸ್ವಲ್ಪ ತರಬೇತಿ ಕೊಟ್ಟು ಇದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ.
ಹ್ಮ್ ಹ್ಮ್ ಮತ್ತೆ ಈ ಹಾಡಿನ ಸಾಹಿತ್ಯ ಹೇಗೆ, ಅದನ್ನ ಮಾಡ್ ರಚನೆ ಮಾಡಿದವ್ರು ಯಾರು, ಅದೆಲ್ಲ ಗೊತ್ತಾ ನಿಮ್ಗೆ?
ಹಾಡಿನ ಸಾಹಿತ್ಯ ಒಂದನೇದಾಗಿ ನಮ್ಮ ಪೂಜೆ ಏನು ಮಾಡ್ತೇವೆ ಹೋಳಿ ಹಬ್ಬದ, ಅದರ ಧಾರ್ಮಿಕ ಕ- ಕ್ರಿಯೆಯನ್ನು ಕ- ಕಾರ್ಯಕ್ರಮ ಏನು ನಡೀತದೆ ಅದರ ಬಗ್ಗೆ ಸಾಹಿತ್ಯ.
ಹ್ಮ್
ಇನ್ನೊಂದು ರ- ಮಾ- ರಾಮಾಯಣ ಮತ್ತು ಮಹಾಭಾರತ ಕಥೆಗಳೇನಿದೆ ಅದನ್ನು ಇವರು ಜನಪದೀಯ ರೂಪದಲ್ಲಿ, ಪದ್ಯ ರೂಪದಲ್ಲಿ ಮಾಡಿದ್ದಾರೆ ಹಿಂದಿನವರೇ.
ಹ್ಮ್ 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 ಹ್ಮ್
ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಏನು ಪೂ ದೇವಸ್ಥಾನದಲ್ಲಿ ಪೂಜೆ ಮಾಡ್ತೇವೆ ಅಥವಾ ಏನು ಮನೆ ಮನೆ ಹೋಗ್ತೇವೆ, ಅದ್ರ ಬಗ್ಗೆಯೂ ಹಾಡ್ತೇವೆ.
ಹ್ಮ್ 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 ಹ್ಮ್
ಮತ್ತು ಸ್ವಲ್ಪ ಅದರ ಜೊತೆಗೆ ಸ್ವಲ್ಪ ಸಾ ಅದು ನಗೆ ಸಾಹಿತ್ಯ ಬೇಕಂತ ಹೇಳುವ ಕ- ಕ- ಇಂದ ಸಣ್ಣ ಮಕ್ಕಳಿಗೆ ಕುಣಿಲಿಕ್ಕೆ ಅವಕಾಶ ಕೊಡ್ಲಿಕ್ಕೋಸ್ಕರ ಅದರ ಸಹ ಇರ್ತದೆ.
ಓಕೆ. ಹ್ಮ್ ಹ್ಮ್
ಅದು ಇಲ್ಲಿ ಮಾಡ್ಲಿಕ್ಕೆ ಆಗ್ಲೇ ಇಲ್ಲ, ಮತ್ತು ಹಿರಿಯರು ಸಹ ಇಲ್ಲಿ ಬರ್ಲಿಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ಇದನ್ನು ಮಾಡಲಿಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಈಗ ನಾವು ಹುಡುಗರ ಮಕ್ಕಳು ಏನಿದ್ದಾರೆ, ಈಗ ಇದು ನೆಕ್ಸ್ಟ್ ಜನ್ರೇಷನ್ನೇ. ಈಗ ಹಿಂದಿನ ಜನ್ರೇಷನ್ ಅವರು ವೇಷ ಹಾಕುವವರೆಲ್ಲ ಇದ್ದಾರೆ, ಅವರಿಗೆ ಆರೋಗ್ಯ ಸಮಸ್ಯೆಯಿಂದ ಇಷ್ಟು ದೂರ ಬರ್ಲಿಕ್ಕೆ ಆಗುದಿಲ್ಲ, ಹಾಗಾಗಿ ಆಗ್ತಾ ಇಲ್ಲ.
ಓಕೆ. ಹ್ಮ್ ಓಕೆ.
ಇಲ್ಲಿ ನಮ್ಮ ಇದರಲ್ಲಿ ತುಂಬ ಜನ ಎಂಪ್ಲಾಯೀಸ್, ಗೌರ್ಮೆಂಟ್ ಎಂಪ್ಲಾಯೀಸ್ ಅಥವಾ ದೊಡ್ಡ ದೊಡ್ಡ ಉ- ಬೇರೆ ಊರಲ್ಲಿ ಕೆಲಸ ಮಾಡೋರು ಸಹ ಇದ್ದಾರೆ.
ಓಹೋ ಓಹೋ ಹೋ ಹೋ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದವ್ರು ಇದ್ದೀರಿ.
ಹೋಳಿ ಹಬ್ಬ ಟೈಮ್ ಇದ್ದ ಇದ್ದಾರೆ.
ಹ್ಮ್
ಹೋಳಿ ಹಬ್ಬ ಟೈಮಲ್ಲಿ ಕಂಟಿ ಐದು ದಿನ ಒಟ್ಟಾಗಿಯೇ ಆಗ್ತೇವೆ.
ಹ್ಮ್ ಹ್ಮ್
ಅದೊಂಥರ ಒಂದು ಒಂದು ಕುಟುಂಬವಾಗಿ ಆ ಆ ಐದು ದಿವಸ ಆಚರಿಸ್ತೇವೆ.
ಒಟ್ಟಾಗ್ತದೆ. ಎಸ್ ಎಸ್ ಈಗ ಕುಡುಬಿ ಜನಾಂಗದವರು ಮಾಡುವಂತಹ ನೃತ್ಯಕ್ಕೂ ಮತ್ತು ನೀವು ಮಾಡುವಂತಹ ನೃತ್ಯಕ್ಕೂ ಪ್ರಮುಖವಾಗಿ ಏನು ವ್ಯತ್ಯಾಸ ಇರ್ತದೆ, ಅದನ್ನೊಂದು ಹೇಳ್ಬೋದಾ?
ಕುಡುಬಿ ಕುಡುಬಿ ಜನಾಂಗದ ಹಾಡು ಮತ್ತು ನಮ್ಮದು ಹಾಡು ಆ್ಯಕ್ಚುಲಿ ಒಂದೇ ಥರ ಇರ್ತದೆ, ಆದರೆ ನೃತ್ಯ ಎಲ್ಲ ಚೇಂಜ್ ಇರ್ತದೆ.
ಹ್ಮ್ ಓಹೋ.
ಅವರದ್ದು ಶಿಷ್ಟಾಚಾರ, ಅವರು ಐದು ದಿನ I start ಆದ ದಿನ ವೇಷ ಕಟ್ಟಿಕೊಂಡು ಐದು ದಿನ ಮನೆಗೆ ಬರೋದಿಲ್ಲ, ಐದನೇ ದಿನ ಚಪ್ಪರಕ್ಕೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಹಾಗಲ್ಲ, ನಾವು ಮೂರನೇ ದಿನಕ್ಕೆ ಚಪ್ಪರ ಬರ್ತೇವೆ, ಮತ್ತು ಸ್ಟಾರ್ಟ್ ಆಗಿ ಮೂರನೇ ದಿನ ಚಪ್ಪರ ಬರ್ತೇವೆ, ಮತ್ತು ಐದನೇ ದಿನಕ್ಕೆ ನಾವು ಅದನ್ನು ಹೋಳಿ ಕಾಮದ ಆ ದಿವಸ ಕಾಯಿಟ್ಟು ಕಾಮದಹನ ಇದು ಮಾಡ್ತೇವೆ.
ಹ್ಮ್ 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 ಆ, ಹೇಗೆ ಇದು ಹೆಣೆದಿದ್ದೀರಿ ಅದನ್ನೊಂದು ಹೇಳ್ಬೋದಾ ಸರ್? ಹ್ಮ್ ಹ್ಮ್
ಮುಂಡಾಸು, ಮುಂಡಾಸು ಅಂತಾರೆ. ಮುಂಡಾಸನ್ನು ನಾವು ಈ ಅಬ್ಬಲಿಗೆ ಹೂ, ಅಬ್ಬಲಿಗೆ ಹೂವಲ್ಲ, ಹಾಂ ಅಬ್ಬಲಿಗೆ ಹೂವು ಮತ್ತು ಬೇರೆ ಯಾವುದಾದ್ರೂ ಹೂವನ್ನು ನಾವು ಅದನ್ನು ಹೆಣೆದು ಇದು ಮಾಡ್ತೇವೆ, ಮುಂಡಾಸನ್ನು ತಯಾರು ಮಾಡ್ತೇವೆ.
ಹ್ಮ್ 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 ಹ್ಮ್
ವೇಷಭೂಷಣ ಅಂದರೆ ಕಾಲಿಗೆ ಗೆಜ್ಜೆ ಮತ್ತು ಕಾಲಿಗೆ ಖಡ್ಗ ಇದೆಲ್ಲ ಧರಿಸ್ಕೊಂಡು ನಾವು ಹೊರಡ್ತೇವೆ ಐದು ದಿನ.
ಆಗಲಿ.
ಹಾಂ ಹಾಂ.
ಒಂದು ಒಂದು ಒಳ್ಳೆ ಕಲೆ ಮತ್ತೊಂದು ಸಂಸ್ಕೃತಿಯನ್ನು ಉಳಿಸೋ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಬಹಳ ದೊಡ್ಡದಿದೆ. ತುಂಬ ತುಂಬ ಧನ್ಯವಾದ, ನೀವು Bengaluru ತನಕ ಬಂದಿದ್ದೀರಿ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ.
ರಾಮ ರುಕಮಣಿ ಓ ರಾಮ ರುಕಮಣಿಯ.